ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಇಂದು ಸಹ ನಾವು ನೀನು ಪರಿಪೂರ್ಣವಾಗಿ ಮಾಡಲ್ಪಡುವಿ ಈ ವಿಷಯದ ಕುರಿತು ದೇವರ ವಾಕ್ಯಗಳನ್ನ ಕೇಳಿಸ್ಕೊಳಕ್ ಹೋಗ್ತೀವಿ. ನಿನ್ನೆ ನೀವು ಕೇಳಿಸ್ಕೊಂಡಿದ್ದೀರಾ, ಇಂದು ಸಹ ನೀವು ಕೇಳಿಸ್ಕೊಳ್ತೀರಾ. ಖಂಡಿತವಾಗಿ ನಿಮ್ಮ ಜೀವಿತವನ್ನ ದೇವರು ಪರಿಪೂರ್ಣವಾಗಿ ಕಂಪ್ಲೀಟ್ ಆಗಿ ಆತನು ಮಾರ್ಪಡಿಸ್ತಾರೆ. ಕೇಳಿಸ್ಕೊಳ್ರಿ, ಆನಂದ ಪಡ್ರಿ, ನಂಬ್ರಿ, ಅದ್ಭುತ ಪಡೆಯಿರಿ.
ಕೆಲವರೆಲ್ಲ ನಿಮಗೆ ಬಂದು ಹೇಳಿರ್ಬೋದು ಏನಂತ, ಗುರುವಿಗೆ ತೊಂದರೆ ಕೊಡಬೇಡ, ಪ್ರಾರ್ಥನೆ ಮಾಡಬೇಡ, ಪ್ರಾರ್ಥನೆ ಮಾಡಬೇಡ ಅಂತ ಹೇಳಿರ್ಬೋದು. ಯಾವುದೋ ಒಂದು ಕಷ್ಟ, ಯಾವುದೋ ಒಂದು ಸಮಸ್ಯೆ, ಯಾವುದೋ ಒಂದು ನಿಂದೆ, ಯಾವುದೋ ಒಂದು ಅವಮಾನ. ಆದರೆ ನೀನು ಪ್ರಾರ್ಥನೆ ಮಾಡಬೇಕಾದಂಥ ರೀತಿಯಲ್ಲಿ ಪ್ರಾರ್ಥನೆ ಮಾಡಿದ್ರೆ ನೀನು ನಾನು ಅದ್ಭುತವನ್ನ ಕಾಣ್ತೇವೆ ಪ್ರಿಯರೇ. ಇವನು ಅಲ್ಲೇ ನಿಂತ್ಕೊಂಡ, ಅವ್ರ ಜೊತೆ ಹೋಗಿಲ್ಲ. ಯಾರು ಹೇಳಿದ್ರು ನಿನಗೆ ಪ್ರಾರ್ಥನೆ ಮಾಡಬಾರ್ದಂತ? ಯಾರು ಹೇಳಿದ್ರು ಅದು ಆಗಲ್ಲ ಅಂತ? ಯಾರು ಹೇಳಿದ್ರು ಅದು ಇನ್ನ ನಡೆಯಲ್ಲ ಅಂತ? ಪ್ರಿಯ ದೇವರ ಮಕ್ಕಳೇ, ಇವತ್ತು ಏಸಪ್ಪ ಹೇಳ್ತಾ ಇದ್ದಾರೆ, ಆ ಯಾಯಿರನ ಹಾಗೆ ನೀನು ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡು. ಅಲ್ಲೆಲ್ಲೂ ಬರ್ದಿಲ್ಲ, ಅವ್ರು ಬಂದು ಇನ್ನು ಗುರುವಿಗೆ ತೊಂದರೆ ಕೊಡಬೇಡ ಅಂತ ಹೇಳಿದಾಗ ಯಾಯಿರ ಮಾತಾಡೋದನ್ನ ನಿಲ್ಲಿಸಿಲ್ಲ, ಅಲ್ಲಿ ಮಾತಾಡ್ತಿದ್ದ. ಸೊ ಪ್ರಿಯ ದೇವರ ಮಕ್ಕಳೇ, ದೇವರೊಂದಿಗೆ ಮಾತನಾಡಿ. మా దేవుడు మాట్లాడే దేవుడు. ಪ್ರಾರ್ಥನೆ ನಿಲ್ಪಿಯೊತ್ತು. ಪ್ರಾರ್ಥನೆ ಮಾಡ್ತಾರೆ, ಜಾಸ್ತಿ ಮಾಡ್ತಾರೆ. ಅದು ನಿನ್ನ ಕೆಲಸದ ಬಗ್ಗೆ ಇರ್ಬೋದು, ನಿನ್ನ ಆರೋಗ್ಯದ ಬಗ್ಗೆ ಇರ್ಬೋದು, ನಿನ್ನ ಸೇವೆಯ ಬಗ್ಗೆ ಇರ್ಬೋದು, ನಿನ್ನ ಬಿಸ್ನೆಸ್ ಬಗ್ಗೆ ಇರ್ಬೋದು, ನಿನ್ನ ಎಜುಕೇಷನ್ ಬಗ್ಗೆ ಇರ್ಬೋದು, ಅಥವಾ ನಿನ್ನ ಮಕ್ಕಳ ಬಗ್ಗೆ ಇರ್ಬೋದು, ನಿನ್ನ ಗಂಡ ಹೆಂಡತಿ ಬಗ್ಗೆ ಇರ್ಬೋದು, ನಿನ್ನ ಕುಟುಂಬದ ಬಗ್ಗೆ ಇರ್ಬೋದು. Pray more, ಜಾಸ್ತಿ ಪ್ರಾರ್ಥನೆ ಮಾಡು. ಯಾವ ವಿಷಯ ನೀನು ಕುಗ್ಗಲ್ಪಡ್ತಾ ಇದೆಯೋ ಅದ್ರ ವಿಷಯವಾಗಿ ದೇವರೇ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಎಂಬುದಾಗಿ ಅಲ್ಲಿ ಪ್ರಾರ್ಥಿಸು. ಪ್ರಾರ್ಥನೆ ಮಾಡಿದ್ರೆ ನೋಡಿ, ನಮ್ಮೆಲ್ರಿಗೂ ಒಂದು ಗಾದೆ ಗೊತ್ತಲ್ಲ, ಪ್ರೀತಿ ಮಾಡು ತಮಾಷೆ ನೋಡು ಅನ್ನೋದು ಲೋಕದ ಗಾದೆ. ಬಟ್ ಆತ್ಮಿಕ ಗಾದೆ ಯಾವುದು? ಪ್ರಾರ್ಥನೆ ಮಾಡಿ ಅದ್ಭುತ ನೋಡು. ಆಮೇಲೆ ಪ್ರಾರ್ಥನೆ ಮಾಡಿ ಅದ್ಭುತ ನೋಡು. ಕೆಲವು ಸಲ ನಾವು ಪ್ರಾರ್ಥನೆ ಮಾಡಬೇಕಾದ ರೀತಿಯಲ್ಲಿ ಪ್ರಾರ್ಥನೆ ಮಾಡೋದಿಲ್ಲ. ನಾನು ಮೊನ್ನೆ ಅಗ್ರಬೊಮ್ಮನಹಳ್ಳಿ ಮತ್ತು ಹರಪನಹಳ್ಳಿ, ದಾವಣಗೆರೆಯಲ್ಲಿ ಸೇವೆಗೆ ಹೋಗ್ಬೇಕಾಯ್ತು. ಸೊ ನಂದು ಫೋನ್ನಲ್ಲಿ ಈಗ ಅದಕ್ಕೆ ನಾನು ಶಿವಶಂಕರ್ ಹತ್ರ ಕೇಳಿದೆ, ಗಾಡಿ ಬೇಕಪ್ಪ, ಸೊ ಅದಕ್ಕೆ ಪೆಟ್ರೋಲ್ ಹಾಕಬೇಕು, ಸೊ ಅಲ್ಲಿಂದ ಹೋಗಬೇಕು ಬರಬೇಕು. ಸರಿ ಏನಪ್ಪ, ನಂದು ಮೊಬೈಲ್ ನೋಡ್ತೀನಿ, ನನಗೆ ಕೇವಲ ಗೂಗಲ್ ಪೇನಲ್ಲಿ 100 ರುಪೀಸ್ ಇದೆ. ಏನು ಮಾಡಬೇಕು ಗೊತ್ತಿಲ್ಲ. ಜಸ್ಟು ನಾನು ಈ ಪ್ರಸಂಗ ನಾನು ರೆಡಿ ಮಾಡಿಬಿಟ್ಟಿದ್ದೆ. ನಾನು ಈ ಯಾರನ್ನಾರು ಕೇಳೋದ ಅಥವಾ ಪ್ರಾರ್ಥನೆ ಮಾಡ್ದೆ, ನನಗೊಂದು ಶೋಧನೆ. ಸರಿ, ನಾನೇನು ಮಾಡಿದೆ, ಪ್ರಾರ್ಥನೆ ಮಾಡಿದೆ ಅವತ್ತು ನೈಟ್. ದೇವರೇ, ನಿನ್ನ ಸೇವೆಗೆ ತಾನೇ ನಾನು ಹೋಗ್ತಾ ಇದ್ದೀನಿ, ನಾನು ಗೂಗಲ್ ಪೇನಲ್ಲಿ 100 ರೂಪಾಯಿ ಇಟ್ಕೊಂಡು ನಾನು ಅಷ್ಟು ದೂರ ಎರಡು ಕಡೆಗೆ ಹೋಗ್ಬೇಕಂದ್ರೆ ಹೆಂಗೆ ಅಪ್ಪ, ನಂಗೆ ಗೊತ್ತಿಲ್ಲ ದೇವರೇ, ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಪ್ರಾರ್ಥನೆ ಮಾಡು ಅಂತ ಹೇಳ್ತಾ ಇದ್ದೀನಿ, ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಪ್ರಾರ್ಥನೆ ಮಾಡಿದ್ದೀನಿ, ಆಮೇನ್. ಮಧ್ಯರಾತ್ರಿ ನಾನು ಸಾಧಾರಣವಾಗಿ ಎದ್ದೋಳೋದುಂಟು ಪ್ರಾರ್ಥನೆಗೆ, ಬೈಬಲ್ ಓದೋಕ್ಕೆ. ಎದ್ದು ನೋಡಿದಾಗ ವಾಡಿಕೆ ಉಂಟು, ಫೋನ್ನಲ್ಲಿ ಏನಾರು ಟಣ್ ಟಣ್ ಅಂತ ಇರ್ತದೆ, ಏನಾದ್ರು ಒಂದು ಮೆಸೇಜ್ ಬರ್ತದೆ. ಸರಿ ನೋಡಿದ್ರೆ ಗೂಗಲ್ ಪೇನಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟು ಹಣ, ಪೆಟ್ರೋಲ್ ಬೇಕಾದ್ದೆಲ್ಲ ಅದರಲ್ಲಿದೆ. ನಿಮಗೆ ಬೇಸರ ಆಗಿದೆಯಾ? ಪ್ರಾರ್ಥನೆ ಮಾಡಿ. ಅಯ್ಯೋ ಪ್ರಾರ್ಥನೆ ಮಾಡಿ ಏನು ಪ್ರಯೋಜನ ಇಲ್ವೇ ಅನ್ನೋ ಒಂದು ಮನಸ್ಸು ಬಂದಾಗ ಪ್ರಾರ್ಥನೆ ಮಾಡಿ, ನಿಂಗೆ ಅದ್ಭುತ ನಡೀತದೆ. ನಿಮ್ಮ ಕುಟುಂಬದ ವಿಷಯ, ನಿಮ್ಮ ಮನೆಯ ವಿಷಯ, ನಿಮ್ಮ ಮಕ್ಕಳ ವಿಷಯ, ನಿಮ್ಮ ಕೋರ್ಟ್ ಕೇಸ್ ವಿಷಯ, ನಿಮ್ಮ ಸೇವೆ ವಿಷಯ, ನಿಮ್ಮ ಬಿಸ್ನೆಸ್ ವಿಷಯ, ಯಾವ ವಿಷಯವಾಗಿ ಗೊತ್ತಿಲ್ಲ, ಪ್ರೇ ಪ್ರೇ ಪ್ರೇ, ಪ್ರಾರ್ಥನೆ ಮಾಡು. ಇವತ್ತು ಎಷ್ಟೋ ಜನ ಪ್ರಾರ್ಥನೆಯನ್ನ ಬಿಟ್ಬಿಟ್ಟಿದ್ದಾರೆ. ಇಲ್ಲ ವೈಯಕ್ತಿಕವಾದ ಪ್ರಾರ್ಥನೆ, ಇಲ್ಲ ಕುಟುಂಬ ಪ್ರಾರ್ಥನೆ ಬಿಟ್ಟಿದ್ದಾರೆ, ಮಾತ್ರವಲ್ಲದೆ ಇಲ್ಲ ಸಭೆ ಪ್ರಾರ್ಥನೆ ಬಿಟ್ಟಿದ್ದಾರೆ. ಹೀಗಾಗಿ ಪ್ರಿಯ ದೇವರ ಮಕ್ಕಳೇ, ಇವತ್ತು ದೇವರು ನನಗೆ ನಿನಗೆ ಹೇಳ್ತಾ ಇದ್ದಾರೆ, ಯಾಯೀರನ ಹಾಗೆ ಒಂದು ವೇಳೆ ಸೈತಾನ್ ನಿನ್ಗೆ ಹೇಳಿರ್ಬೋದು, ಪ್ರಾರ್ಥನೆ ಬಿಟ್ಬಿಡು, ನೀ ಪ್ರಾರ್ಥನೆ ಮಾಡಿ ಪ್ರಯೋಜನ ಏನು ಎಂಬುದಾಗಿ ನಿನ್ಗೆ ಹೇಳಿರ್ಬೋದು. ಅಥವಾ ಯಾರೋ ಬಂದು ನಿನ್ಗೆ ಹೇಳಿರ್ಬೋದು, ಪ್ರಾರ್ಥನೆ ಸೇಸಿ ನೀ ಕೇಮ್ ಆಯಿಂದಿ ನೇಮ್ ನಡೆಸಿಂದಿ ಇಡಿಸಿಡ. ಒಬ್ಬ ಯೋಬನ ಹೆಂಡತಿ ಹಂಗೆ ಹೇಳಿದ್ಲು, ನೀನು ಆ ದೇವ್ರನ್ನ ನಂಬಿ ಏನು ಪ್ರಯೋಜನ ಎಂಬುದಾಗಿ. ಸೊ ಅದೇ ರೀತಿ ಯಾಯೀರನ ಜೊತೆ ಇರೋರು ಬಂದು ಅವನ ಮನೆಯಿಂದ ಬಂದ್ಬಿಟ್ಟು, ಗುರುವಿಗೆ ತೊಂದರೆ ಕೊಡಬೇಡ, ನೀನು ಪ್ರಾರ್ಥನೆ ಮಾಡಬೇಡ, ನೀನು ಬಿಟ್ಟಾಕು ಎಂಬುದಾಗಿ ಹೇಳಿರ್ಬೋದು. ಆದರೆ ಇವತ್ತು ದೇವರು ಹೇಳ್ತಾ ಇದ್ದಾರೆ, ಮಗಳೇ, ಹೂಸೋ ಎವರ್ here, ಯಾರೇ ಇರ್ಬೋದು, ಒಂದು ವೇಳೆ ನೀನು ಪ್ರಾರ್ಥನೆಯಲ್ಲಿ ಝೀರೋ ಆಗಿದ್ರೆ ಇವತ್ತಿಂದ ನಿನ್ನ ನಂಬಿಕೆಯಿಂದ ದೇವ್ರ ಹತ್ರ ನನಗೆ ಪ್ರಾರ್ಥನೆ ಲೈಫ್ ಕೊಡು, ನಂಗೊಂದು ಗುರುತು ಕೊಡು ದೇವರೇ, ನಾ ಪ್ರಾರ್ಥನೆ ಮಾಡಿದ್ರೆ ನಾನು ಪಡ್ಕೊಳ್ಳೋ ಹಾಗೆ ನನಗೊಂದು ಗುರುತು ಕೊಡು, ಸಿಕ್ಕೋವರೆಗೂ ಬಿಡಬೇಡ, ಸಿಕ್ಕೋವರೆಗೂ ಬಿಡಬೇಡ. ಖಂಡಿತವಾಗಿ ಕರ್ತನ್ ನಿನಗೆ ಕೊಟ್ಟೇ ಕೊಡ್ತಾರೆ. ಕೇಳು.
ಕೀರ್ತನೆಗಾರನು ಹೇಳ್ತಾನೆ, ನನಗೊಂದು ಶುಭ ಸೂಚನೆಯನ್ನ ನನಗೆ ತೋರಿಸು. ನೆಕ್ಸ್ಟ್ ಅದ್ರ ಬಗ್ಗೆ ಮಾತಾಡ್ತೀನಿ. Ask God a sign. ದೇವ್ರನ್ನ ಒಂದು ಗುರುತು ಕೇಳು, ಖಂಡಿತವಾಗಿ ದೇವರು ನಿನ್ಗೊಂದು ಗುರುತು ಕೊಡ್ತಾರೆ. ಹಾಗಾದ್ರೆ ಯಾರ್ಯಾರು ಪ್ರಾರ್ಥನೆಯಲ್ಲೇ ಬಿದ್ದೋಗಿದ್ದೀರಾ, ಇವತ್ತು ದೇವ್ರು ಹೇಳ್ತಾ ಇದ್ದಾರೆ, ನನ್ನ ಮಗನೇ, ನನ್ನ ಮಗಳೇ, come on pray, come on, talk to me, talk to me, ನನ್ನೊಂದಿಗೆ ಮಾತನಾಡು ಅಂತ ದೇವರು ಹೇಳ್ತಾ ಇದ್ದಾರೆ. ಒಂದು ವಚನ ನಾವು ನೋಡೋಣವಾ? ಅಮ್ಮ ಓದ್ತೀಯಮ್ಮ, ನೀನು ಓದ್ತೀಯ? ಪ್ರೀತಿ ನೀನು ಓದು. ಆಮೇಲೆ ಇಲ್ಲಿ ಯಾರು ಕನ್ನಡ ಓದ್ತೀರಾ? ಸ್ಪರ್ಶ ಓದ್ತೀಯಾ? ರೈಟ್, ನೀವು ಮೂವರು ಒಂದೊಂದು ವಚನ ಓದ್ರಿ. ಓದಮ್ಮ. ಲೂಕ 18:1.
ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕೆಂಬುದಕ್ಕೆ ಆತನು ಅವರಿಗೆ ಒಂದು ಸಾಮ್ಯವನ್ನು ಹೇಳಿದನು.
ಎಸ್, ಇಲ್ಲಿ ಒಂದು ವಿಧವೆ ನ್ಯಾಯ ಬೇಕಾಗಿದೆ. ಅನ್ಯಾಯಗಾರನಾದ ನ್ಯಾಯಾಧೀಶನ ಹತ್ರ ಹೋಗ್ತಾನೆ, ಅವನು ನ್ಯಾಯನೇ ಕೊಡಲ್ಲ, ತಡ ಮಾಡ್ತಾನೆ. ಆಗ ಇವಳು ಕಾಡಿಸ್ತಾಳೆ. ಅವಾಗ ಇವನು ಹೇಳ್ತಾನೆ, ಅಯ್ಯೋ ಇವಳು ಕಾಟ ತಡೆಯೋಕ್ಕಾಗಲ್ಲ ಅಂತೇಳಿ ನ್ಯಾಯ ಕೊಡ್ತಾನೆ. ಯೇಸು ಸ್ವಾಮಿ ಏನು ಹೇಳಿದ್ರು ಗೊತ್ತಾ? ದೇವರಾದುಕೊಂಡವರು ಪ್ರಾರ್ಥನೆ ಮಾಡಬೇಕು. ನಿನ್ನ ದೇವರು ಆರಿಸ್ಕೊಂಡಿದ್ದಾರಮ್ಮ? ಏನಮ್ಮ, ದೇವ್ರು ನಿನ್ನ ಆರಿಸ್ಕೊಂಡಿದ್ದಾರಾ? ದೇವ್ರು ನಿನ್ನ ಆರಿಸ್ಕೊಂಡಿದ್ದಾರಪ್ಪ? ಪ್ರೇಯರ್ ಮಾಡು. ಇವತ್ತು ದೇವ್ರ ಹತ್ರ ಹೇಳು, ಸ್ವಾಮಿ ನಾನು ಪ್ರಾರ್ಥನೆಯಲ್ಲಿ ಬಿದ್ದೋಗಿದ್ದೀನಿ ದೇವರೇ, ನನ್ನ ಬಲಪಡಿಸು. ಅವ್ರು ಖಂಡಿತವಾಗಿ ನಿನ್ನ ಬಲಪಡಿಸ್ತಾರೆ. ಒಂದು ವೇಳೆ ಯಾರಾದರೂ ಪ್ರಾರ್ಥನೆಯಲ್ಲಿ ಬೇಸರ ಆಗಿ ಇವತ್ತು ಇಲ್ಲಿ ಕುಳಿತಿರೋದಾದರೆ, ಯೇಸುವಿನ ನಾಮದಲ್ಲಿ ಬೇಸರಿಕೆ ಆತ್ಮ ನಿನ್ನಿಂದ ತೊಲಗಿ ಹೋಗಲಿ, ನಿಮ್ಮಿಂದ ತೊಲಗಿ ಹೋಗಲಿ. ಇವತ್ತು ಪ್ರಾರ್ಥನೆ ಜೀವಿತ ಈ ದೇವ ಮಕ್ಕಳಿಗೆ ಕೊಡು ಸ್ವಾಮಿ. ಯಾರಾದ್ರೂ ನಿನ್ಗೆ ಹೇಳಿರ್ಬೋದು, ಸೈತಾನ್ಯ ನಿನ್ನ ತಲೆಯಲ್ಲಿ ಊದಿರ್ಬೋದು, ಸೈತಾನ್ಯ ಹೇಳಿರ್ಬೋದು, ಇದಾಗಿಲ್ಲ, ಇದು ನಡೆಸಲೇ, ಇದು ಐನ್ಲೇ, ಇದು ఇట్లా ఇట్లా నడుస్తుంది, యాల నువ్వు ప్రార్థన చేసేది యాల, ಯಾಕೆ ಬಿಟ್ಟುಬಿಡು, ಬಿಟ್ಟುಬಿಡು, ಪ್ರಾರ್ಥನೆ ಬಿಟ್ಟುಬಿಡು ಅಂತ ಯೋಬನ ಹೆಂಡತಿ ಬಂದು ಹೇಳಿದಾಗೆ ಮನುಷ್ಯರ ಮೂಲಕ ಹೇಳಿರ್ಬೋದು, ಅಥವಾ ಸೈತಾನ್ಯ ಬಂದು ಹೇಳಿರ್ಬೋದು. ಪ್ರಿಯ ದೇವರ ಮಕ್ಕಳೇ, ಅದನ್ನು ಒಂದು ಬದಿಗಾಕಿ ನೀವು ಪ್ರಾರ್ಥನೆ ಮಾಡ್ರಿ. ಖಡಾಖಂಡಿತವಾಗಿ ನೀವು ಅದ್ಭುತಗಳನ್ನು ನೋಡ್ತೀರ.
ನಾನು ನಂಬ್ತೇನೆ ಪ್ರಿಯರೇ, ಈ ಪ್ರಸಂಗದ ಮೂಲಕವಾಗಿ ನೀವು ಆಶೀರ್ವದಿಸಲ್ಪಟ್ಟಿದ್ದೀರಿ. ನೀವು ಭಯಪಡಬೇಡಿ. ಕರ್ತನು ನಿಮ್ಮನ್ನ ಪರಿಪೂರ್ಣವಾಗಿ ಮಾರ್ಪಡಿಸ್ತಾರೆ. ಆದರೆ ನೀವು ಆತನೊಂದಿಗೆ ಕೋಆಪರೇಟ್ ಮಾಡಬೇಕು. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪರಮ ಪ್ರೀತಿಯುಳ್ಳ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ. ಈ ಒಂದು ವಾಕ್ಯದ ಮೂಲಕವಾಗಿ ತಂದೆಯಾದ ದೇವರೇ ಎಲ್ಲರನ್ನ ಬಲಪಡಿಸಿದ್ದೀಯಾ. ಅವರಿಗೆ ನಂಬಿಕೆಯನ್ನು ಹೆಚ್ಚಿಸು. ತಮ್ಮ ಜೀವಿತದಲ್ಲಿ ತಂದೆಯಾದ ದೇವರೇ ಸ್ವಾಮಿ, ನಂಬಿಕೆಯನ್ನ ಯಾರು ಕಳ್ಕೊಂಡಿದ್ದಾರೋ ಅವರಲ್ಲಿ ನಂಬಿಕೆಯನ್ನ ಹೆಚ್ಚಿಸು. ಮತ್ತೊಮ್ಮೆ ಅವರ ಜೀವಿತ, ಅವರ ಕುಟುಂಬಗಳನ್ನು ಆಶೀರ್ವಾದ ಮಾಡು, ಬಲಪಡಿಸು, ಎಲ್ಲರನ್ನ ಪರಿಪೂರ್ಣವಾಗಿ ಮಾರ್ಪಡಿಸು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು.
ನಾನು ಹತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು. ನಿನ್ನ ಬಿಡಲಾರೆ, ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ.